ಫೆಬ್ರವರಿ ಇಪ್ಪತ್ತೆರಡರಂದು ಬುಧ ಗ್ರಹವು ಗುರು ನಕ್ಷತ್ರದಲ್ಲಿ ಸಾಗಲಿದೆ. ಇದರಿಂದಾಗಿ ನಾಲ್ಕು ರಾಶಿಯವರಿಗೆ ಅದೃಷ್ಟದ ಬೆಂಬಲದೊಂದಿಗೆ ಅಪಾರ ಸಂಪತ್ತು ದೊರೆಯಲಿದೆ. ಯಾವುವು ಆ ನಾಲ್ಕು ರಾಶಿ ಹಾಗೂ ಯಾವ ರೀತಿಯ ಅದೃಷ್ಟವೆಂದು ನಾನಿವತ್ತು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಕೂಡ ಫಸ್ಟ್ ನಿಮಗೆ ಬರುತ್ತೆ. ಹಾಗೆ ನನ್ನ ವಿಡಿಯೋನ ಫಸ್ಟ್ ನೀವು ನೋಡ್ಬೋದು. ಹಾಗೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೆಯದಾಗಿ ಮೇಷರಾಶಿ. ನೀವೇನಾದರೂ ಮೇಷರಾಶಿಯವರಾಗಿದ್ದರೆ, ನೀವೇನಾದರೂ ಉದ್ಯಮಿಗಳಾಗಿದ್ದರೆ ನಿಮಗೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಸಿಗಲಿದೆ. ಹಾಗೆ ದೊಡ್ಡ ದೊಡ್ಡ ಕೆಲಸಗಳು ಎಂದರೆ ನಿಮಗೆ ಜಾಸ್ತಿ ಲಾಭ ಸಿಗುವಂತಹ ಪ್ರಾಜೆಕ್ಟ್ಗಳು ಸಿಗಲಿದೆ. ಹಾಗೆ ನೀವೇನಾದರೂ ಉದ್ಯೋಗಿಗಳಾಗಿದ್ದರೆ ನಿಮಗೆ ದೊಡ್ಡ ದೊಡ್ಡ ಜವಾಬ್ದಾರಿಗಳ ಜೊತೆಗೆ ಹೆಚ್ಚಿನ ಸಂಬಳ ಸಿಗುವ ಸಾಧ್ಯತೆಯೂ ಕೂಡ ಹೆಚ್ಚಾಗಿದೆ. ಹಾಗೆ ನಿಮ್ಮ ಕುಟುಂಬದಲ್ಲಿ ನೀವು ನೋಡೋದಾದರೆ ನಿಮ್ಮ ಸಹೋದರ ಸಹೋದರಿಯರು ಸಹೋದರಿಯರು ಹಾಗೆಂದರೆ ನಿಮ್ಮ ಹಿರಿಯರು, ಅಕ್ಕ ಅಣ್ಣ ಈ ಥರದವರಿಂದ ನಿಮಗೆ ಬೆಂಬಲ ಸಿಗಲಿದೆ. ಇದರಿಂದ ನಿಮ್ಮ ಫ್ಯಾಮಿಲಿಯಲ್ಲಿ ಅಥವಾ ಈ ಥರ ಯಾವುದಾದ್ರೂ ನಿಮಗೆ ತುಂಬ ಸಮಸ್ಯೆಗಳಿದ್ದರೆ ಅದು ಬೇಗ ಸಾಲ್ವ್ ಆಗುವಂತಹ ಹಾಗೆ ಕೊನೆಗೊಳ್ಳುತ್ತದೆ ನಿಮ್ಮ ಹಿರಿಯ ಸಹೋದರ ಸಹೋದರಿಯರ ಸಹೋದರ ಸಹೋದರಿಯರ ಬೆಂಬಲದಿಂದ. ಹಾಗೆ ನೀವೇನಾದರೂ ವಿದೇಶದ ವ್ಯಾಪಾರ ಅಥವಾ ವಿದೇಶದ ಶಿಕ್ಷಣವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಿಮ್ಮ ಕೆಲಸಗಳು ಸರಾಗವಾಗಿ ಆಗುತ್ತದೆ. ಅಂದರೆ ನಿಮ್ಮ ವೀಸಾ ಪಾಸ್ಪೋರ್ಟ್ ಎಲ್ಲ ಬೇಗನೆ ಸಿಗುತ್ತೆ ನಿಮಗೆ. ಈ ಥರದ ಕೆಲಸಗಳೆಲ್ಲ ನಿಮಗೆ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಎರಡನೇ ರಾಶಿ ನೋಡೋದಾದರೆ ಮಿಥುನ ರಾಶಿ. ಬುಧ ಗ್ರಹವು ಮಿಥುನ ರಾಶಿಯ ಅಧಿಪತಿಯಾಗಿದೆ. ಹಾಗಾಗಿ ಈ ಬದಲಾವಣೆಯಿಂದ ನಿಮಗೆ ಭಾರೀ ಬೆಂಬಲದೊಂದಿಗೆ ಅದೃಷ್ಟವೂ ಕೂಡ ದೊರೆ ದೊರೆಯಲಿದೆ. ಹಾಗೂ ಈ ಅವಧಿಯಲ್ಲಿ ಬಾಕಿ ಇರುವಂತಹ ಕೆಲಸಗಳು ಕೂಡ ಪೂರ್ಣಗೊಳ್ಳುತ್ತದೆ. ಹಾಗೆ ನಿಮಗೆ ಧಾರ್ಮಿಕ ಚಟುವಟಿಕೆಗಳ ಜೊತೆಗೆ ನಿಮ್ಮ ಕುಟುಂಬದ ಶುಭ ಕಾರ್ಯಗಳಲ್ಲಿ ನೀವು ಹೆಚ್ಚಿನದಾಗಿ ಸಮಯ ಕಳು ಕಳೆಯುತ್ತೀರಿ. ಆದ್ದರಿಂದ ನಿಮ್ಮ ಮನಸ್ಸಿಗೆ ಹೆಚ್ಚಿನದಾಗಿ ಸಹ ಶಾಂತಿ ದೊರೆಯಲಿದೆ ಹಾಗೂ ಸಂತೋಷವೂ ಕೂಡ ದೊರೆಯಲಿದೆ. ಹಾಗೆ ನೀವೇನಾದರೂ ವೈವಾಹಿಕ ಜೀವನಕ್ಕೆ ಕಾಲಿಡಬೇಕು ಅಥವಾ ನೀವೇನಾದರೂ ಈಗ ರೀಸೆಂಟಾಗಿ ಮದುವೆ ಆಗಿದ್ದರೆ ನಿಮ್ಮ ಬಾಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಆಗಲಿದೆ. ಹಾಗೆ ತುಂಬಾ ಶುಭವಾದ ವಿಷಯಗಳು ನಿಮಗೆ ದೊರೆಯಲಿದೆ. ಹಾಗೆ ಶುಭ ಫಲಿತಾಂಶವೂ ಕೂಡ ನೀವು ಪಡೆಯಬಹುದು ನೀವೇನಾದರೂ ಮಿಥುನ ರಾಶಿಯವರಾಗಿದ್ದರೆ. ಹಾಗೆ ಮೂರನೇ ರಾಶಿ ಯಾವುದು ಎಂದು ನೋಡುವುದಾದರೆ ಸಿಂಹ ರಾಶಿಯಾಗಿದೆ. ಸಿಂಹ ರಾಶಿಯ ಜನರು ಸಾಮಾಜಿಕ ಮಟ್ಟದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ನೀವು ಸಾರ್ವಜನಿಕರೊಂದಿಗೆ ವ್ಯವಹರಿಸಿ ವ್ಯವಹರಿಸಿದ್ದರೆ ಅಥವಾ ರಾಜಕೀಯ ಕ್ಷೇತ್ರದಲ್ಲಿದ್ದರೆ ಜನರು ನಿಮ್ಮ ಮಾತುಗಳ ಮಾಂತ್ರಿಕತೆಯಿಂದ ಪ್ರಭಾವಿತರಾಗುತ್ತಾರೆ. ಈ ರಾಶಿಯ ಜನರಿಗೆ ಅವರ ತಂದೆಯಿಂದ ಬೆಂಬಲ ಸಿಗುತ್ತದೆ. ಹಾಗೆಯೇ ಸಿಂಹರಾಶಿಯ ಜನರಿಗೆ ಫೆಬ್ರವರಿ ಕೊನೆಯ ವಾರದಲ್ಲಿ ಕೆಲವು ದೊಡ್ಡ ಒಳ್ಳೆಯ ಸುದ್ದಿಗಳನ್ನು ಕೇಳಬಹುದು ನೀವು.
ಹಾಗೆ ನೀವು ಯಾವುದಾದರೂ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದಿದ್ದರೆ ನಿಮಗೆ ಉತ್ತಮ ಫಲಿತಾಂಶವೂ ಸಿಗಲಿದೆ. ಹಾಗೆ ನೀವೇನಾದರೂ ತುಂಬ ದಿನದಿಂದ ಏನಾದ್ರು ಕೆಲಸ ಅಂದ್ಕೊಂಡು ಆಗದಲೇ ಇದ್ದರೆ ಈಗ ಫೆಬ್ರವರಿ ಕೊನೆಯ ವಾರದಲ್ಲಿ ನಿಮಗೆ ಹಾಗೆ ಆಗುತ್ತೆ. ಹಾಗೆ ನಾಲ್ಕನೇ ರಾಶಿ ಯಾವುದು ಎಂದು ನೋಡೋದಾದರೆ ಕುಂಭರಾಶಿಯಾಗಿದೆ. ಕುಂಭರಾಶಿಯ ಜನರಿಗೆ ವೃತ್ತಿ ಜೀವನದ ಕ್ಷೇತ್ರದಲ್ಲಿ ಹೊಸ ಸಾರ್ ಸಾರಿ ಹೊಸ ಸಾಧ್ಯತೆಗಳನ್ನು ತರುತ್ತದೆ. ವೃತ್ತಿ ಜೀವನಕ್ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅದಕ್ಕೆ ಸುಲಭವಾಗಿ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ನೀವು ಮಾನಸಿಕವಾಗಿ ಬಲಶಾಲಿಯಾಗಿ ಕಾಣುವಿರಿ ಮತ್ತು ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ. ಮತ್ತು ನೀವು ನಿಮ್ಮ ಕುಟುಂಬಕ್ಕೆ ಸಂಬಂಧಿಸಿದಂತೆ ಕೆಲವು ಒಳ್ಳೆಯ ಸುದ್ದಿಗಳನ್ನು ನೀವು ಪಡೆಯುತ್ತೀರಿ. ಹಾಗೂ ವಿವಾಹಿತರಿಗೂ ಈ ಸಮಯವು ಬಹಳ ಅನುಕೂಲಕರವಾಗಿದೆ. ಫೆಬ್ರವರಿ ಇಪ್ಪತ್ತೆರಡರ ನಂತರ ಈ ನಾಲ್ಕು ರಾಶಿಯವರಿಗೆ ಎಂದರೆ ಮೇಷರಾಶಿ, ಮಿಥುನ ರಾಶಿ, ಸಿಂಹ ರಾಶಿ ಹಾಗೂ ಕುಂಭ ರಾಶಿಯವರಿಗೆ ಈ ರೀತಿಯ ಅದೃಷ್ಟ ಮತ್ತು ಸಂಪತ್ತು ಬರಲಿದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ನ ವಿಸಿಟ್ ಮಾಡಿ. ಇನ್ನು ಗೌರ್ಮೆಂಟ್ ಜಾಬಿಗೆ ಸಂಬಂಧಪಟ್ಟಂಥ ವಿಡಿಯೋಗಳು, ಹಾಗೆ ಗೌರ್ಮೆಂಟ್ ಸ್ಕೀಮ್ಗಳಿಗೆ ಸಂಬಂಧಪಟ್ಟ ವಿಡಿಯೋಗಳು, ಹಾಗೆ ಗೃಹಲಕ್ಷ್ಮಿ ಅಪ್ಡೇಟ್, ಅನ್ನಭಾಗ್ಯ ಅಪ್ಡೇಟು ಪ್ರತಿಯೊಂದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ಕೂಡ ನೋಡಿ ಹೀಗೆ ಸಪೋರ್ಟ್ ಮಾಡಿ. Thank you so much for watching my video.